ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊಂಡ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾಗಿ ಈ ಒಂದು ಎರಡು ವಸ್ತುಗಳ ಮಿಶ್ರಣದಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಫಲಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ಅವರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾಗಿ ಇವತ್ತೊಂದು ವಶೀಕರಣ ತಗೊಂಡು ಏನಪ್ಪಾ ಅಂದ್ರೆ, ಈ ಒಂದು ವಶೀಕರಣ ಮಾಡೋದ್ರಿಂದ ಇದು ಪುರಾತನ ಕಾಲದ ತಂತ್ರಗಳಾಗಿದೆ. ನಿಮ್ಮ ಹಳೆಯ ಕಾಲದಿಂದ ಇದನ್ನ ಮನೇಲಿ ಪ್ರತಿಯೊಬ್ಬರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವಿಶೇಷವಾಗಿ ಇದನ್ನ ವಶೀಕರಣದ ಮೂಲಕ ಮಾಡ್ಕೊಳೋದ್ರಿಂದ ನಿಮ್ಮಲ್ಲಿ ಯಾರು ಬಿಟ್ಟು ಹೋಗಿದಾರೋ, ನಿಮ್ಮ ಗಂಡ ಅಥವಾ ನಿಮ್ಮ ಗಂಡ ಯಾರಾದ್ರೂ ಅಕ್ರಮ ಸಂಬಂಧದಲ್ಲಿರ್ಲಿ, ಅಥವಾ ನಿಮ್ಮ ಪತ್ನಿ ದೂರ ಆಗಿರ್ಲಿ, ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಅಥವಾ ನೀವು ಏನೇ ಕೆಲ್ಸಕ್ಕೆ ಹಾಕಿದ್ರು ಕೂಡ ಎಲ್ಲೂ ಕೂಡ ಯಶಸ್ವಿ ಆಗ್ತಾ ಇಲ್ಲ, ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಲ್ಲೂ ಕೂಡ ತುಂಬಾ ಕಿರಿಕಿರಿ ಆಗ್ತದೆ, ಮತ್ತೆ ನಿಮ್ಮ ಸಹೋದ್ಯೋಗಿಗಳಿಂದ ಕಿರಿಕಿರಿ, ಮತ್ತೆ ಈ ತರ ಅನೇಕ ರೀತಿಯ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಕಾಡ್ತಾ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಒಂದು ವಶೀಕರಣ ಮಾಡ್ಕೊಂಡು ನೀವು ನಾನು ಹೇಳಿದಂತ ಜಾಗದಲ್ಲಿ ಅಥವಾ ನಾನು ಹೇಳಿದಂತ ಒಂದು ಪ್ರಾಣಿಗೆ ಕೊಟ್ಬಿಟ್ಟು ಹೋಗೋದ್ರಿಂದ ಪ್ರತಿದಿನ ಮಾಡ್ಕೊಂಡು ಹೋಗಿ ಇದನ್ನ ನಿಮ್ಮೆಲ್ಲಾ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೆ ಆದಷ್ಟು ವಿಡಿಯೋನ ನಿಮ್ಮ ಹತ್ರ ಇಟ್ಕೊಂಡೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ವಿಶೇಷವಾಗಿ ಇದಕ್ಕೆ ಬೇಕಾಗಿದ್ದೇನಪ್ಪ ಅಂದ್ರೆ, ಅಕ್ಕಿ ಮತ್ತು ಬೆಲ್ಲದ ಹಿಟ್ಟಿಂದ ಮಾಡಿರುವಂತ ಒಂದು ಉಂಡೆ ಮಾಡ್ಕೊಳ್ಳಿ. ಒಂದು ಉಂಡೆ ಮಾಡ್ಕೊಂಡು ವಿಶೇಷವಾಗಿ ನಿಮ್ಗೆ ಯಾರು ವಶೀಕರಣ ಆಗ್ಬೇಕು ಮೊದಲು ಅವ್ರ ಹೆಸರನ್ನ ಹೇಳ್ಕೊಳ್ಳಿ. ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಯೂನಿವರ್ಸ್ ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಅವ್ರ ಹೆಸರನ್ನ 7 ಸರಿ ಹೇಳ್ಬೇಕಾಗತ್ತೆ. ಅವ್ರನ್ನ 7 ಸರಿ ಹೇಳಿದ್ದಕ್ಕೆ ಇದಕ್ಕೊಂದು ಮಂತ್ರ ಹೇಳ್ಬೇಕಾಗತ್ತೆ. ಮಂತ್ರ ಹೇಳಕ್ ಮುಂಚೆ ವಿಶೇಷವಾಗಿ ಒಂದು ಊದ್ಕಡ್ಡಿ ತಗೊಂಬಿಡಿ. ತುಂಬಾ ಪವರ್ಫುಲ್ ರೆಮಿಡೀಸ್ ಇವು. ರೆಮಿಡೀಸ್ ಮತ್ತೆ ವಶೀಕರಣ ಪ್ರತಿದಿನ ಒಂದು ಮಾಡ್ಕೊಂಡು ಹೋಗಿ ನೋಡಿ, ನಿಮ್ ಇಷ್ಟಪಟ್ಟವರೆಲ್ಲ ನಿಮ್ಗೆ ಸಿಗ್ಲಿ, ಆದಷ್ಟು ಬೇಗ ನಿಮ್ಮ ಹತ್ರ ಬರ್ಲಿ ಅಂತ ಕೇಳ್ಕೊಂತ ನಿಮ್ಗೆ ಏನು ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋ ಇನ್ನೊಂದ್ಸರಿ ಹಾಕೊಂಡು ನೋಡಿ. ಇದ್ರೆ ಫೋನ್ ನಂಬರ್ ಇರುತ್ತೆ, ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳ್ಕೊಂಬೋದು. ಅವ್ರ ಹೆಸರನ್ನ 7 ಸರಿ ಹೇಳಾದ್ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಓಂ ಮಹಾಶಿರಸೇ ನಮಃ, ಓಂ ಮಹಾಶಿರಸೇ ನಮಃ, ಓಂ ಮಹಾಶಿರಸೇ ನಮಃ, ಓಂ ಮಹಾಶಿರಸೇ ನಮಃ ಮಂತ್ರನ 21 ಸರಿ ಹೇಳ್ಬೇಕಾಗುತ್ತೆ. ಓಂ ಮಹಾಶಿರಸೇ ನಮಃ ವಶಾಯ ವಶಾಯ ವಶ, ಓಂ ಮಹಾಶಿರಸೇ ನಮಃ ವಶಾಯ ವಶಾಯ, ಓಂ ಮಹಾಶಿರಸೇ ನಮಃ ವಶಾಯ ವಶಾಯ, ಓಂ ಮಹಾಶಿರಸೇ ನಮಃ ವಶಾಯ ವಶ, ಓಂ ಮಹಾಶಿರಸೇ ನಮಃ ವಶಾಯ ವಶಾಯ ವಶಾಯ. ಮತ್ತೆ ಅವರ ಹೆಸರನ್ನೇ ಕೂಡ ಹೇಳ್ಬೋದು. ಮಹಾಶಿರಸೇ ನಮಃ, ಯಾಕಂದ್ರೆ ಮುಂಚೆ 7 ಸರಿ ಹೇಳಿರ್ತೀರಾ. ಓಂ ಮಹಾಶಿರಸೇ ನಮಃ ವಶಾಯ ವಶಾಯ ವಶ, ಓಂ ಮಹಾಶಿರಸೇ ನಮಃ ವಶಾಯ ವಶ, ಓಂ ಮಹಾಶಿರಸೇ ನಮಃ ವಶಾಯ ವಶ, ಓಂ ಮಹಾಶಿರಸೇ ನಮಃ ವಶಾಯ ವಶಾಯ ವಶ, ಓಂ ಮಹಾಶಿರಸೇ ನಮಃ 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 ವಶಾಯ ವಶಾಯ ವಶಾಯ. ಈ ಥರ ಮಾಡಿ ವಿಶೇಷವಾಗಿ ಇದನ್ನ ತಗೊಂಡೋಗಿ ಎಲ್ಲಾದರೂ 3 ದಾರಿ ಕೊಡೋ ಕಡೆ ಎಸ್ಬಿಟ್ಟು ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗ್ಬಿಡಿ. ಈ ಹತ್ರದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಇದನ್ನ ನೀವು 2-3 ದಿನ ಮಾಡಿದ್ರು ಕೂಡ ತುಂಬಾ ಉತ್ತಮ ಫಲಗಳು ಸಿಗ್ತದೆ. ಹಾಗಾಗಿ ಮಾಡ್ಕೊಳ್ಳಿ. ನಿಮ್ಮ ಇಷ್ಟಪಟ್ಟವ್ರು ನಿಮಗೆ ಸಿಗ್ಲಿ, ನಿಮ್ಮ ಆ ಬಾಂಧವರು ನಿಮ್ಮ ಬಾಂಧವರೆಲ್ಲ ನಿಮ್ಮ ಹತ್ರನೇ ಇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತೀವಿ. ಯಾರು ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತೋದು ಮರಿಬೇಡಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಮಹಾಶಿರಸೆ ನಮಃ ಶಾಯ, ಓಂ ಮಹಾಶಿರಸೆ ನಮಃ ಶಾಯ, ಓಂ ಮಹಾಶಿರಸೆ ನಮಃ ಶಾಯ, ಓಂ ಮಹಾಶಿರಸೆ ನಮಃ ಶಾಯ.